3 ವರ್ಷ ಆದ್ಮೇಲೆ ನಮ್ಮ ಮಕ್ಕದಲ್ಲಿ ನೀವು ಖುಷಿ ನೋಡ್ತಿರೋದು ಏಂತಿಕೆ ಅಂದ್ರೆ, Yash 19 ಅಪ್ಡೇಟ್ ಕೊಟ್ಟಿಲ್ಲ ಅಂದ್ರು ನಾವೇ Yash 19 ಅಪ್ಡೇಟ್ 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 ಅಂತ ಓಡಿಸ್ಕೊ ಬಂದವ್ರು ನಾವು. ಇವಾಗ ಈ ಖುಷಿ ಸಿಕ್ಕೈತೆ ಅಂದ್ರೆ ಬಿಡ್ತೀವಾ ಬ್ರೋ? ಎಂತಕ್ಕಂದ್ರೆ 3 ವರ್ಷದಿಂದ ಅವ್ರ ಸ್ಕ್ರೀನ್ ಮೇಲೆ ನೋಡೇ ಇರಲಿಲ್ಲ. ಆ 3 ವರ್ಷದ ಪರಿಶ್ರಮ ಇವತ್ತೇನು ಅಂತ ನಮ್ಮ ಕನ್ನಡದ ಹೆಮ್ಮೆ Ramayana ಆ ಸಿನಿಮಾದಲ್ಲಿ ನೋಡ್ಬೋದು ಬ್ರೋ. ಸಖತ್ ಖುಷಿ ಆಯ್ತು. 3 ವರ್ಷದಿಂದ ಬಾಸ್ ಬಂದಿರಲಿಲ್ಲ, ಇವತ್ತು ಬಂದವ್ರೆ. ಅದೇ 3 ಸೆಕೆಂಡ್ ಗ್ಲಿಮ್ಸು ಇದನ್ನ ನೋಡಿದ್ಮೇಲೆ ಏನು ಅನಿಸ್ತೈತೆ ಗೊತ್ತಾ? ಯಾವ ಕಾನು ಕಪೂರು ಇಲ್ಲ, ನಮ್ಮ ಬಾಸ್ ಅಲ್ಲಿ ಎಂಟ್ರ್ ಆಗವ್ರೆ. ಅಲ್ಲಿ ಕೇಳಿ ಬರೋದೇ ಒಂದೇ ರೆಕಾರ್ಡ್ ಕಿಂಗ್ ಹೆಸರು ರಾಕಿ ಬಾಯ್ ಮಾತ್ರ ಬ್ರೋ.
ಸೊ Yash ಆಗಿರ್ಬೋದು, ಹಾಗೇನೆ ರಣಬೀರ್ ಕಪೂರ್ ಅವರಾಗಿರ್ಬೋದು, ಒಂದೊಂದು ಲುಕ್ ಅನ್ನ ರಿವೀಲ್ ಮಾಡಿರುವಂತದ್ದು. ಆ ಲುಕ್ ನ 3D effects ಅಲ್ಲಿ ಕಣ್ತುಂಬ್ಕೋಬೇಕಾದ್ರೆ ಆ ಒಂದು ಕ್ಯೂರಿಯಾಸಿಟಿ ಆಗಿರ್ಬೋದು, ಆ ಒಂದು ಅಭಿಮಾನ ಆಗಿರ್ಬೋದು, ಹೆಂಗಿತ್ತು ಅಂತ?
ಬ್ರೋ, ನಮ್ಮಲ್ಲೂ ನಮ್ಮ ಕನ್ನಡದ ಆಕ್ಟ್ರು ವಿಜೃಂಭಣೆಯಿಂದ ಸಿನಿಮಾ ಮಾಡ್ತಾರೆ ಅಂತ ನೋಡಿದ್ದೆ ನಾವು ರಾಕಿ ಬಾಯಿಂದ. ಇದು ನೋಡಿದಾಗ ತುಂಬಾ ಖುಷಿ ಆಯ್ತು ಬ್ರೋ. ಇವಾಗ ಅವ್ರೆಂತ ಆಕ್ಟ್ರು ಅಂದ್ರೆ ಎಲ್ಲಾ ತರ ಆಕ್ಟ್ ಮಾಡೋ ಸಕಲ ಕಲ ವಲ್ಲಭ ಅಂದ್ರೆ ನಮ್ಮ ರಾಕಿ ಬಾಯಿ. ಅವ್ರಿಗೆ ಈ ತರ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದ್ದು ಸಖತ್ ಖುಷಿ ಆಯ್ತು. ಎಂತಕ್ಕಂದ್ರೆ ವಿಲನ್ ಆಗುವೆ ಇಡೀ ವರ್ಲ್ಡ್ನ ಗೆಲ್ತಾರೆ ನೋಡ್ಕೊಳ್ಳಿ ರಾಕಿ ಬಾಯಿ.
ನೀವು ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರೆ Yash 19 ಅಪ್ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು, ರಾಧಿಕಾ ಪಂಡಿತ್ ಅವ್ರು ಯಾವುದೇ ಒಂದು ಫೋಟೋವನ್ನ ಶೇರ್ ಮಾಡಿದ್ರು ಕೂಡ ಅತ್ತಿಗೆ ರಾಧಿಕಾ ಇದು Yash 19 ಅವರ ಅಪ್ಡೇಟ್ ಕೊಡಿ ಅಂತ ಹೇಳಿ ಕೇಳ್ತಿದ್ರಿ. ಸೊ ಇವಾಗ ನಿಮ್ಮ ಅತ್ತಿಗೆಗೆ ಏನ್ ಹೇಳ್ತೀರಾ?
ಅದಕ್ಕೆ ಅವರೇ ಬೇಗ ಇದು Ramayana ಆಗ್ಲಿ, ಇನ್ನೊಂದು KGF 3 ಬೇಗ ಬರ್ಲಿ, ಟಾಕ್ಸಿಕ್ಕು Ramayana ಬರ್ಲಿ, ಜೊತೆ KGF 3ನು ಬರ್ಲಿ. ರಾಧಿಕಾ ಮೇಡಮ್ ಒಂದೇ ಮನವಿ, ಬಾಸ್ಗಂತೂ ಗಡ್ಡ ತೆಗಿಸ್ಬೇಡಿ, ನಮ್ಗೆ ಈ ಯಶೇ ಬೇಕು.
ಅಷ್ಟೇ, ಆ ಅಷ್ಟೇ.
ಇಡೀ ವರ್ಲ್ಡ್ನ ಗಡ್ಡದಲ್ಲೇ ಆಟ ಆಡ್ಸಿರೋ ಹೀರೋ ಅಂದ್ರೆ Yash ಮಾತ್ರ.
ಎಷ್ಟು ಒಬ್ಬರೇ
ಬಿಯರ್ಡ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂದ್ರೆ Yash ಮಾತ್ರ. ಅದಂತೂ ಕೇಳ್ಕೊತೀನಿ ಮೇಡಮ್ ಅವ್ರನ್ನ.
Yash ಬಾಸು ಬಂದಷ್ಟು ಗಡ್ಡ ಕೂದಲ ಯಾರಿಗೂ ಬರಲ್ಲ ಸರ್, ಹೇಳ ಬಿಡೋಕ್ಕೂ ಆಗಲ್ಲ. ಅದು ಒಬ್ಬರೇ ಇಂಡಸ್ಟ್ರಿಯಲ್ಲಿ ಇಡ್ಬೇಕಂದ್ರೆ ಅದೇ ಒಂದು ಕೇಳ್ತೀನಿ ಮತ್ತೆ ಕೇಳ್ತೀವಿ, ಗಡ್ಡ ಮಾತ್ರ ಯಾವುದೇ ಕಾರಣಕ್ಕೂ ತಗ್ಸ್ಬೇಡಿ. ಅದೇ ಲುಕ್ಕಲ್ಲೇ ಕಡಕಾಗಿದೆ ನಮ್ಮ ಬಾಸ್.
ಇನ್ನೊಂದು ಕೆಲವು
ಹೇಳಿ ಬುಡಕ್ಕೆ ಕೇಳಿ ಬುಟ್ಟ ಅವ ನಾವು ಮಾತಾಡ್ತೀವಿ ಬರುತ್ತಾ? ಎಷ್ಟೋ ಜನ ನೋಡಿದ್ದೀವಿ ನಾವು, ಗಡ್ಡ ಬಿಟ್ಟ ತಕ್ಷಣ ಎಷ್ಟೋ ಜನ ಗಡ್ಡ ಬಿಟ್ಟು ಕೂದಲ ಬಿಟ್ಟು ಫಿಲ್ಮ್ ಚಾನ್ಸೇ ಇಲ್ಲ. ಮೊದಲು ನಮ್ಮ ಬಾಸು ಗಡ್ಡ ಬಿಡೋಕ್ಕೆ ಯಾವುದೋ ಒಂದು ಆಯಿಲ್ ಹಚ್ತಾ ಇದ್ರು, ಅದೇ ಆಯಿಲ್ ಅಡ್ವರ್ಟೈಸ್ಮೆಂಟ್ ಅವೇ ಕಳಿಸ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದಾರೆ. ಇದು ನಮ್ಮ ಬಾಸ್ ಲೆವೆಲ್.
ಬ್ರೋ ಇವಾಗ ಎಷ್ಟೊಂದು ಪರಭಾಷೆ ಸಿನಿಮಾಗಳು ನಮ್ ರೆಕಾರ್ಡ್ನ ಹೊಡೆದು ಬಿಡ್ತು ಅಂತಲ್ಲ ಅವ್ರವರೇ ಸುಮ್ಮನೆ ಪಬ್ಲಿಸಿಟಿ ಮಾಡ್ತಾವ್ರೆ.
ಅಂದರೆ
2000 ರೂಪಾಯಿ ಟಿಕೆಟ್ ಇಟ್ಬಿಟ್ಟು ರೆಕಾರ್ಡ್ ಮಾಡೋದಲ್ಲ, 150 ರೂಪಾಯಿ ಟಿಕೆಟ್ ಇಟ್ಬಿಟ್ಟು ರೆಕಾರ್ಡ್ ಮಾಡಿರೋದು ನಮ್ KGF cinema ಆಯ್ತಾ? ನಿಮ್ಗಳ್ದು ಯಾವ್ದೇ ದೊಡ್ಡ ಸಿನಿಮಾ ಐತೆ, ನೀವುಗಳು ಏನೇನ್ ಬಿಟ್ಕೊಂಬಿಡಿ, 25ರಲ್ಲಿ ಬಿಟ್ಕೊಂಬಿಡಿ, 26 ನಮ್ದೇ.
25 ಎಂಟರಲ್ಲಿ 25 ಎಂಟರಲ್ಲಿ ಬಿಟ್ಬೇಕೆಲ್ಲವು.
ಟಾಕ್ಸಿಕ್ಕು Ramayana ದೇ ಹಬ್ಬ. ಎಂತಕ್ಕಂದ್ರೆ ರೆಕಾರ್ಡ್ಗೆ ಒಂದು ಹೊಸ ಬುನಾದಿ ಹಾಕೊಡೋದೇ ರಾಕಿ ಬಾಯ್.
26ರಿಂದ ನಾವು ಕಾಲಿಡ್ತಾ ಇದೀವಿ.
ಬರ್ದಿಟ್ಕೊಂಬಿಡಿ, ರೆಕಾರ್ಡ್ ನಮ್ಮ ಹೆಸರಲ್ಲೇ ಇರುತ್ತೆ, Yash ಫ್ಯಾನ್ಸ್ ಕಾಲರಲ್ಲಿ ಇರುತ್ತೆ 2026.
ಬುನಾದಿ ಏನಕ್ಕೆ ಕೊಡ್ತಿದ್ದೇವೆ ಹೇಳಿ? ಯುಗಾದಿಗೆ ಟಾಸಿಕ್ ಬರ್ತಿದೆ, ದೀಪಾವಳಿಗೆ Ramayana ಬರ್ತಿದೆ, ಸುಮ್ಮನೆ ಅಲ್ಲ, ಎಲ್ಲ ಟೈಮ್ ಇದೆ. ಅದಕ್ಕೆ 25 ಎಂಟು ಬಿಟ್ಕೊಂಬಿಡಿ. ಬಟ್ ನಮ್ಮ ಜೊತೆ ಆಟ ಆಡೋಕ್ಕಾಗಲ್ಲ.
ಈಗ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿನಂತಿಗೆ ಮತ್ತೊಂದು ಸಿನಿಮಾದಲ್ಲಿ ಕಾಣೋದಕ್ಕೆ ಎಷ್ಟು ವೆಯ್ಟ್ ಮಾಡ್ತಿದ್ರ ರಾಕಿ ಬಾಯ್ ಫ್ಯಾನ್ಸ್ ಅಂತ?
ತುಂಬ ವೇಟ್ ಮಾಡ್ತಾಯಿದ್ವಿ.
ಬ್ರೋ, ಆ ಥರ ಬಂದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಬ್ರೋ. ಎಂತಿಕಂದ್ರೆ ಅವರಿಬ್ರನ್ನ ಎಲ್ಲ ಫ್ಯಾಮಿಲಿ ಅವರಿಬ್ರು ಸೇರಿದ್ರೆ ಸಿನಿಮಾ ಹಂಗೆ ಇರಬೇಕು, ನೆಕ್ಸ್ಟ್ ಲೆವೆಲ್ ಇರಬೇಕು ಅಂತ ಡೈರೆಕ್ಟರ್ ಮಾಡ್ಬೇಕು ಬ್ರೋ. ಸಂತೋಷ್ ಆನಂದ್ರ ಮಾಡಬೇಕು, ಅದು ಖುಷಿ. ಆ ಥರ ಸಿನಿಮಾ ಬರಲಿ. ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ 2 ಇಲ್ಲ ಡ್ರಾಮಾ 2 ಬರಲಿ ಬ್ರೋ, ವೇಟಿಂಗು. ಹಳೆ Yash ಬೇಕು ಬ್ರೋ ನಮಗೆ, ಹಳೆ Yash ಬೇಕು ನಮಗೆ. ಕಿರಾತಕ, ರಾಮಾಚಾರಿ, ಆ Yash ಬೇಕು ಬ್ರೋ. ಇದೆಲ್ಲ ಆಗಲಿ, ನಮ್ಮವ್ರಿಗಂತಾನೆ ಒಂದು ನೆಕ್ಸ್ಟ್ ಲೆವೆಲ್ ಕಾಮಿಡಿ ಸಿನಿಮಾ ಮಾಡಲಿ. ಹೀರೋ ಕಾಮಿಡಿ ಮಾಡಿರೋ ಸಿನಿಮಾ ಯಾವುದು ಸೋತಿಲ್ಲ ಇಲ್ಲಿವರೆಗೂ, ಚೆಕ್ ಮಾಡ್ಕೊಳ್ಳಿ ಬೇಕಾರೆ ನೀವು.
ಎಲ್ಲ 100 ಬ್ಲಾಸ್ಟ್.
ಈಗ ನೀವು ಹೇಳ್ತಾ ಇದ್ರಿ.
ರಾಜ ಹುಲಿ ಆಗ್ಲಿ ಕಿರಾತಕ ಆಗ್ಲಿ ಎರಡು ರಿಮೇಕ್ ಸಿನಿಮಾ, ಅಲ್ಲಿಗಿಂತ ಇಲ್ಲಿ ದೊಡ್ಡದಾಗಿ ಗೆದ್ದಿದೆ. ಬಟ್ ನಮ್ಮ ಬಾಸ್ ಹೆಂಗೆ ಅಂದ್ರೆ ಇಲ್ಲಿಗೆ ಬಂದ್ರೆ ಬ್ರೋ ಅವರೇ ಮಿನಿ ಡೈರೆಕ್ಟರ್ ಆಗೋಯ್ತಾರೆ. ಎಲ್ಲ ನೋಡಿ ಇಲ್ಲೇನ್ ಬೇಕು ಇದು ಬೇಕು, ಫ್ಯಾನ್ಸ್ಗೆ ಏನೇನ್ ಬೇಕು ಎಲ್ಲ ಅವ್ರಿಗೆ ಗೊತ್ತು. ನಮ್ಮ ನಾಡಿ ಬಿಡ್ತಾ ಹಿಡ್ದವ್ರು ಬಾ, ಕನ್ನಡದವ್ರಿಗೆ ಇಷ್ಟ ಆದ್ರೆ ಇಡೀ ವರ್ಲ್ಡ್ಗೆ ಇಷ್ಟ ಆದಂಗೆ. KGF Kannada cinema ನಾವ್ ಇಷ್ಟಪಟ್ಟಿದ್ಕಿನ ಅಲ್ಲೆಲ್ಲ ಇಷ್ಟ ಆಗಿರೋದು. ನಮ್ಮ ಎದೆ ಬಡಿತ ಎಲ್ಲ ಬಾಸಿಗೆ ಗೊತ್ತು ಬ್ರೋ, ನಮ್ಮವ್ರಿಗೆ ಏನು ಇಷ್ಟ ಆಗುತ್ತೆ ಅಂತ. ಅವ್ರು ಅದು ನಂಬ್ಕೊಂಡೆ ಸಿನಿಮಾ ಮಾಡಿರೋದು. ಇವತ್ತು ದುನಿಯಾನೇ ಗೆದ್ದವ್ರೆ, ಅದು ರಾಕಿ ಭಾಯ್.
ಓಕೆ, ಈಗ ಹೇಳ್ತೀರಾ ಅಂತ.
ಬ್ರೋ ಏನಂದ್ರೆ ನಾವು ಯಾವುದೇ ಮಾಡಲಿ ನಮ್ಮ ಫ್ಯಾಮಿಲಿನ ತಲೆಯಲ್ಲಿ ಇಟ್ಕೊಂಡು ಮಾಡಬೇಕು. ಏಂತಿಕಂದ್ರೆ ಏನಾರು ಆದ್ರೆ ನಮ್ಮ ಹೀರೋಗೆ ನಾವೇ ಬೇಜಾರು ಮಾಡಬಾರ್ದು, ಇವ್ರ ಫ್ಯಾನ್ ಹಿಂಗಪ್ಪ ಅಂತ ಬೇಜಾರು ಮಾಡಬಾರ್ದು. ಏನಕ್ಕಂದ್ರೆ ಇವಾಗ ಬಂದಿದೀವಿ, ಇಲ್ಲೆಲ್ಲ ಖುಷಿ ಪಡ್ತಾ ಇದೀವಿ, ಇದನ್ನ ನೋಡಿ ಬಾಸ್ ಖುಷಿ ಪಡ್ತಾರೆ. ಆ ಥರ ಅನಾಹುತ ಆದ್ರೆ ಬಾಸು ಬೇಜಾರಾಗ್ತಾರೆ. ಯಾರೇ ಆಗ್ಲಿ ಯಾರಿಗೂ ನೋವು ಕೊಡಬಾರ್ದು, ಮನೆಯವ್ರಿಗೂ ನೋವು ಕೊಡಬಾರ್ದು. ನಾವೇನು ಅಂದ್ರೆ ನಮ್ಮ ಆಡಂಬರ Yash ಫ್ಯಾನ್ ಅಂದ್ರೆ ಹಿಂಗಪ್ಪ ಅಂತ ನಮ್ಮಮ್ಮ ಹೇಳ್ ಖುಷಿ ಪಡ್ಬೇಕು, ಆ ಥರ ನಾವ್ ಇರಬೇಕು. ಅವ್ರಿಗೋಸ್ಕರ ಆ ಥರ ಹುಡುಗಾಟ ಹುಚ್ಚು ಹುಡುಗಾಟ ಎಲ್ಲ ಮಾಡ್ಕೋಬಾರ್ದು. ಸೆಲೆಬ್ರೇಷನ್ ಮಾಡೋಣ ಬ್ರೋ, ನೆಕ್ಸ್ಟ್ ಲೆವೆಲ್ ಮಾಡೋಣ, ಅರೆ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾಡೋಣ.
ನಮ್ಮ ಬಾಸು ಹೇಳಿದ್ದಾರೆ, ಹಾಲಿನ ಅಭಿಷೇಕ, ಕಟೌಟು, ಹೂವಿನ ಹಾರ ಅದೆಲ್ಲ ಬೇಡ. ಮನೆಗೆ ಎಷ್ಟು ಪ್ಯಾಸ ಆದ ತಕ್ಷಣ ಒಬ್ಬ ರೆಸ್ಪಾನ್ಸಿಬಿಲಿಟಿ ಆದರೆ ಸಾಕು, ನೀವು ಕೊಡೋದು ಅದೇ ಅಭಿಮಾನ. ನಿಮ್ಮ ತಂದೆ ತಾಯಿ ಆಶೀರ್ವಾದನೂ ನಮಗೆ ಸಿಗುತ್ತೆ ಅಂತೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಮಾಡ್ತೀವಿ. ಇನ್ಮೇಲಿಂದ ಯಾವೇ ಸೆಲೆಬ್ರೇಷನ್ ಮಾಡಿದ್ರು ಕೇರ್ಫುಲ್ಲಾಗಿ ಮಾಡಬೇಕು.
ಅಷ್ಟೇ.
ಏನಕ್ಕಂದರೆ ಈಗ ಯಾವುದೇ ಒಂದು ದುರ್ಘಟನೆ ಆದ್ರೂ ಎಲ್ಲ ಫ್ರೆಂಡ್ಸ್ ಆಗೋದು ಬೇಜಾರಾಗ್ತದೆ. ಯಾಕಂದರೆ ಆ ಥರ ಇನ್ಸಿಡೆಂಟ್ ಭಾಳ ಆಗಿದ್ದಾವೆ. ಬಟ್ ಈಗ ಬರ್ತ್ಡೇ ಅಂದ್ರೇ ಇಷ್ಟ ಇಲ್ಲ, ಬಟ್ ಮಾಡ್ಬೇಕಾದ್ರೆ ಅವು ಹೇಳ್ತಾರೆ. ಅದೇ ಹೇಳೋದು, ನೀವು ಒಳ್ಳೆ ಮಗ ಆಗಿ ಒಳ್ಳೆ ಅಪ್ಪ ಅಮ್ಮಗೆ ಹೆಸರು ರೆಸ್ಪಾನ್ಸಿಬಿಲಿಟಿ ಆದರೆ ಸಾಕು, ನೀವು ಕೊಡೋದು ಅದೇ ನನಗೆ ದೊಡ್ಡ ಅಭಿಮಾನ, ನಿಮ್ಮ ಪ್ರೀತಿ ವಿಶ್ವಾಸ ಅಷ್ಟೇ ಕೇಳೋದು ಅವು ಕೂಡ. ಬಟ್ ನಾವು ಮಾಡ್ತೀವಿ ಅಷ್ಟೇ. ಇನ್ಮೇಲಿಂದ ಎಲ್ಲ ಕೇಳೋದು ರಿಕ್ವೆಸ್ಟ್.
Yash ಫ್ಯಾನ್ಸ್ ಎಲ್ಲ ಸೇರಿ ಕನ್ನಡಿಗರಿಗೆ ಏನ್ ಹೇಳ್ತೀರಾ ಅಂತ?
ಕನ್ನಡಿಗರೆಲ್ಲ ಸೇರಿ ಕಾಲೆರೆತೋ ಸಿನಿಮಾ ಬರ್ತಿದೆ, Ramayana ಮತ್ತೆ ಟಾಕ್ಸಿಕ್ಕು. ಎಲ್ಲ ಕನ್ನಡಿಗರು ಒಂದಾಗಿ, ಅವ್ರ ಫ್ಯಾನ್ಸ್ ಇವ್ರ ಫ್ಯಾನ್ಸ್ ಎಲ್ಲ ಬೇಡ, ಎಲ್ಲರೂ ಒಂದಾಗಿ ಕನ್ನಡ ಸಿನಿಮಾನ ಗೆಲ್ಸೋಣ, ರಾಕಿ ಭಾಯ್ನ ಮುನ್ನುಗ್ಸೋಣ. ನೆಕ್ಸ್ಟ್ ಹಣ ನಿಮ್ಮನ್ನ ಮುಂದೆ ನೀವು ಹೋಗಿದ್ದೀರಾ, ನೀವು ಬೇಟೆ ಆಡ್ಕೊಂಡ್ ಬನ್ನಿ.
ಬನ್ನಿ, ನಾವು
ನೆಕ್ಸ್ಟ್ ಲೆವೆಲ್ ವರ್ಲ್ಡು ನಿಮ್ಗೋಸ್ಕರ ಕಾಯ್ತಿದೆ. ಹಾಲಿವುಡ್ ಇಲ್ಲ, ಯಾರು ಇಲ್ಲ, ರಾಕಿ ಭಾಯ್ ಮುಂದೆ ಯಾವನೂ ಇಲ್ಲ ಅಷ್ಟೇ ಬ್ರೋ.